ನಮ್ಮ ಮನೆಯ ಧರ್ಮದ ಪ್ರಕಾರ ಮೃತರಾದವರನ್ನು ನಾವು ಅಗ್ನಿಗೆ ಆಹುತಿ ಮಾಡಬೇಕು ಒಂದು ವರ್ಷ ನಾಲ್ಕು ತಿಂಗಳ ಕೆಳಗೆ ನನ್ನ ಪತ್ನಿ ನನ್ನ ನನ್ನಲು ನಾನು ಹೇಳಿದೆ ಯಾವ ಪುರೋಹಿತರು ಬರೋದಾಗತ್ಯ ಇಲ್ಲ ಯಾವ ಪೂಜೆಗಳು ಮಾಡೋದಿಲ್ಲ ಅಗ್ನಿಗೂ ನಾನು ಸಮರ್ಪಣೆ ಮಾಡೋದಿಲ್ಲ ನನ್ನ ಸುತ್ತ ಯಾವ ಜನ ಇದ್ದಾರೆ ಅವ್ರು ಯಾವುದೇ ಜಾತಿ ಆಗಲಿ ಯಾವುದೇ ಧರ್ಮ ಆಗಲಿ ನೀವೇ ತಗೊಂಡ್ ಬಂದ ತೋಟದಲ್ಲಿ ಹಾಕ್ರಪ್ಪ ಅವಳು ಅವಾಗ ನೋಡ್ತೀನಿ ಅಂತ ಹೇಳಿದೆ ನಮ್ದಿಬ್ ವಿಚಿತ್ರಮ್ಮ ನೀನು ನನ್ನ ಸಹೋದರನನ್ನು ಕಳ್ಕೊಂಡಿದ್ದೀಯ ನಾನು ನಿನ್ನ ತಂಗಿಯನ್ನು ಕಳ್ಕೊಂಡೆ ನನಗೀಗ ಅನಿಸುತ್ತೆ ದಿವಸ ಆಳ್ತೇನೆ ಅವಳು ಸಮಾಜ ಹತ್ರ ಹೋಗಿ ಎಷ್ಟು ಹೀನವಾಗಿ ನಡ್ಕೊಂಡ್ಬಿಟ್ಟೆ ಎಷ್ಟು ಸಿಟ್ಟಿನಿಂದ ಮಾತಾಡ್ಬಿಟ್ಟೆ ಏನೇನಕ್ಕೆಲ್ಲ ಬೇಸರ ಮಾಡ್ಕೊಳ್ತಿದ್ದೆ ಎಷ್ಟು ತಾಳ್ಮೆಯಿಂದ ನನ್ನ ಜೊತೆಗೆ ಬದುಕಿದ್ಲಪ್ಪ ಅಯ್ಯೋ ನಾನು ಎಷ್ಟು ಸಣ್ಣವನು ಅಂತ ನನಗೆ ಈಗ ಅನಿಸುತ್ತೆ ಮನುಷ್ಯನ ಬದುಕೆ ಹೀಗೆ ನಾವೆಲ್ಲ ಅನಂತರ ಪಶ್ಚಾತ್ತಾಪ ಪಡೋದು ನೀನು ಗೆದ್ದಿದೆಯಮ್ಮ ಬದುಕು ಅನ್ನೋ ಪ್ರಯಾಣದಲ್ಲಿ ಜೀವಪರ ಆಸಕ್ತಿ ಇದ್ದಂಥ ಒಬ್ಬ ಮನುಷ್ಯನ ಜೊತೆಗೆ ಆತನ ವೈಯಕ್ತಿಕ ದೌರ್ಬಲ್ಯಗಳನ್ನೆಲ್ಲ ನಿಭಾಯಿಸಿಕೊಂಡು ಮಕ್ಕಳನ್ನು ಸಾಕ್ಕೊಂಡು ಮರ್ಯಾದಸ್ಥರನ್ನಾಗಿ ಮಾಡಿ ಆತನ ಕಡೆ ಕ್ಷಣದವರೆಗೂ ಜೊತೆಗೆ ನಿಂತಿದ್ದೀಯ ಅಂದ್ರೆ ನಿನಗೆ ನಮಸ್ಕಾರಮ್ಮ ನೀನ್ ಗೆದ್ದಿದ್ಯಾ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ವೆಲ್ ಐಕಾನ್ ಕ್ಲಿಕ್ ಮಾಡಿ